ಸ್ಪರ್ಧಾರ್ಥಿಗಳೇ, ಮತ್ತೊಮ್ಮೆ STUDY KRANTI CLASSES YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಇತಿಹಾಸದ ಪ್ರಮುಖ ಕಾಲಘಟ್ಟಗಳ ಬಗ್ಗೆ ನೋಡೋಣ. ಏಳ್ನೂರ ಹನ್ನೆರಡರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗಿನ ನಡೆದಿರುವಂಥ ಪ್ರಮುಖವಾದ ಇಶ್ಯೂಗಳು ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡಿದರೆ ಈ ಕೂಡಲೇ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ತಪ್ಪದೆ ಲೈಕ್ ಮಾಡಿ ಅಂತ ಹೇಳುತ್ತಾ, ಇತಿಹಾಸದ ಪ್ರಮುಖ ಕಾಲಘಟ್ಟಗಳು ಏಳ್ನೂರ ಹನ್ನೆರಡರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ. ಮೊದಲನೇದಾಗಿ ಏಳ್ನೂರ ಹನ್ನೆರಡು. ಕ್ರಿಸ್ತಪೂರ್ವ ಏಳ್ನೂರ ಹನ್ನೆರಡರಲ್ಲಿ ಅರಬರು ಸಿಂಧ್ ಪ್ರಾಂತ್ಯದ ಮೇಲೆ ದಾಳಿ ಮಾಡಿದರು. ಕ್ರಿಸ್ತಪೂರ್ವ ಏಳ್ನೂರ ಹನ್ನೆರಡರಲ್ಲಿ ಅರಬರು ಸಿಂಧ್ ಪ್ರಾಂತ್ಯದ ಮೇಲೆ ದಾಳಿ ಮಾಡಿದರು. ನೆಕ್ಸ್ಟ್ ನೋಡೋಣ, ಹನ್ನೊಂದು ನೂರ ತೊಂಬತ್ತೊಂದು. ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ಮೊದಲನೇ ತೈರನ್ ಕದನ ನಡೆಯಿತು. ಈ ಕದನ ನಡೆದಿದ್ದು ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಮಹಮ್ಮದ್ ಗೋರಿಯ ನಡುವೆ ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ಮೊದಲನೇ ತೈರನ್ ಕದನ ನಡೆಯಿತು. ಈ ಕದನದಲ್ಲಿ ಜಯಗಳಿಸಿದವರು ಮೂರನೇ ಪೃಥ್ವಿರಾಜ್ ಚೌಹಾಣ್. ನೆಕ್ಸ್ಟ್ ಹನ್ನೊಂದು ನೂರ ತೊಂಬತ್ತೆರಡು. ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ ಎರಡನೇ ತೈರನ್ ಕದನ ನಡೆಯಿತು. ಎರಡನೇ ತೈರನ್ ಕದನ ನಡೆಯಿತು. ಈ ಕದನ ಮಹಮ್ಮದ್ ಗೋರಿ ಮತ್ತು ಮೂರನೇ ಪೃಥ್ವಿರಾಜ್ ಚೌಹಾಣ್ ನಡುವೆ ನಡೆಯಿತು. ಈ ಕದನದಲ್ಲಿ ಜಯಗಳಿಸಿದವರು ಮಹಮ್ಮದ್ ಗೋರಿ ಮತ್ತು ಮರಣ ಹೊಂದಿದವರು ಮೂರನೇ ಪೃಥ್ವಿರಾಜ್ ಚೌಹಾಣ್. ಇನ್ನು ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ತೊಂಬತ್ತರವರೆಗೆ ಗುಲಾಮಿ ಸಂತತಿ, ಹನ್ನೆರಡು ನೂರ ತೊಂಬತ್ತರಿಂದ ಹದಿಮೂರು ನೂರ ಇಪ್ಪತ್ತರವರೆಗೆ ಖಿಲ್ಜಿ ಸಂತತಿ, ಹದಿಮೂರು ನೂರ ಇಪ್ಪತ್ತರಿಂದ ಹದಿನಾಲ್ಕು ನೂರ ಹದಿನಾಲ್ಕರವರೆಗೆ ತುಗ್ಲಕ್ ಸಂತತಿ, ಹದಿನಾಲ್ಕು ನೂರ ಹದಿನಾಲ್ಕರಿಂದ ಹದಿನಾಲ್ಕು ನೂರ ಐವತ್ತೊಂದರವರೆಗೆ ಸೈಯದ್ ಸಂತತಿ, ಹದಿನಾಲ್ಕು ನೂರ ಐವತ್ತೊಂದರಿಂದ ಹದಿನೈದು ನೂರ ಇಪ್ಪತ್ತಾರರವರೆಗೆ ಲೋಧಿ ಸಂತತಿ. ಇಲ್ಲಿ ಮೊದಲ ಸಂತತಿ ಗುಲಾಮಿ ಸಂತತಿ, ಕೊನೆಯ ಸಂತತಿ ಲೋಧಿ ಸಂತತಿ. ಅತಿ ದೀರ್ಘಾವಧಿ ಆಳ್ವಿಕೆ ಮಾಡಿದ ಸಂತತಿ ಯಾವುದಂದ್ರೆ ತುಗ್ಲಕ್ ಸಂತತಿ. ಅತಿ ಕಡಿಮೆ ಆಳ್ವಿಕೆ ಮಾಡಿದ ಸಂತತಿ ಯಾವುದಂದ್ರೆ ಖಿಲ್ಜಿ ಸಂತತಿ. ಹದಿನೈದು ನೂರ ಇಪ್ಪತ್ತಾರರಲ್ಲಿ ಮೊಘಲ್ ಸ್ಥಾಪಕನಾಗಿರುವಂಥ ಬಾಬರ್ ಮತ್ತು ದೆಹಲಿ ಸುಲ್ತಾನರ ಕೊನೆಯ ಸಂತತಿಯಾಗಿರುವಂಥ ಲೋಧಿ ಸಂತತಿಯ ಇಬ್ರಾಹಿಂ ಲೋಧಿ ನಡುವೆ ಹದಿನೈದು ನೂರ ಇಪ್ಪತ್ತಾರರಲ್ಲಿ ಮೊದಲನೇ ಪಾಣಿಪತ್ ಕದನ ನಡೆಯಿತು. ನೆಕ್ಸ್ಟ್ ನೋಡೋಣ, ಹದಿಮೂರು ನೂರ ಮೂವತ್ತಾರು. ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಹದಿನಾಲ್ಕು ನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ವಾಸ್ಕೋಡಿಗಾಮನ ಆಗಮನವಾಯಿತು. ಹದಿನಾಲ್ಕು ನೂರ ತೊಂಬತ್ತೆಂಟು ಮೇ ಹದಿನೇಳರಂದು ಪೋರ್ಚುಗಲ್ ದೇಶದಿಂದ ವಾಸ್ಕೋಡಿಗಾಮ ತನ್ ತನ್ನ ಪ್ರಯಾಣವನ್ನು ಭಾರತಕ್ಕೆ ಆಗಮನಿಸಿದನು. ನೆಕ್ಸ್ಟ್ ನೋಡೋಣ, ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೆಂಟುನೂರ ಐವತ್ತೇಳರವರೆಗೆ ಮೊಘಲರ ಆಳ್ವಿಕೆ ಕಾಲ ಆರಂಭವಾಯಿತು. ಹದಿನೈದು ನೂರ ಇಪ್ಪತ್ತಾರರಿಂದ ಹದಿನೆಂಟುನೂರ ಐವತ್ತೇಳರವರೆಗೆ ಮೊಘಲರು ಆಳ್ವಿಕೆ ನಡೆಸಿದರು.
ಇನ್ನು ಹದಿನಾರುನೂರ ಇಪ್ಪತ್ತೇಳರಿಂದ ಹದಿನಾರುನೂರ ಎಂಬತ್ತರವರೆಗೆ ಶಿವಾಜಿ ಆಳ್ವಿಕೆ ಮಾಡಿದನು. ಶಿವಾಜಿಯ ಕಾಲ ಎಷ್ಟಂದ್ರೆ ಹದಿನಾರುನೂರ ಇಪ್ಪತ್ತೇಳರಿಂದ ಹದಿನಾರುನೂರ ಎಂಬತ್ತರವರೆಗೆ ಮರಾಠ ಸಾಮ್ರಾಜ್ಯ ಆಳ್ವಿಕೆ ನಡೆಸಿತು. ನೆಕ್ಸ್ಟ್ ನೋಡೋಣ, ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತರವರೆಗೆ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ. ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತರವರೆಗೆ ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ ನಡೆಸಿದನು. ಹದಿನೇಳುನೂರ ಐವತ್ತೇಳು ಪ್ಲಾಸಿ ಕದನ, ಹದಿನೇಳುನೂರ ಅರವತ್ತ್ನಾಲ್ಕು ಬಕ್ಸರ್ ಕದನ, ಹದಿನೇಳುನೂರ ಐವತ್ತೇಳು ಪ್ಲಾಸಿ ಕದನ, ಹದಿನೇಳುನೂರ ಅರವತ್ತ್ನಾಲ್ಕು ಬಕ್ಸರ್ ಕದನ ನಡೆಯಿತು. ನೆಕ್ಸ್ಟ್ ನೋಡೋಣ, ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಆಂಗ್ಲೋ ಮೈಸೂರು ಯುದ್ಧಗಳು ನಡೆದವು. ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಆಂಗ್ಲೋ ಮೈಸೂರು ಯುದ್ಧಗಳು ಜರುಗಿದವು. ಇಲ್ಲಿ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪು ಸುಲ್ತಾನ್ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಮರಣ ಹೊಂದಿದನು. ಹದಿನೆಂಟುನೂರ ಇಪ್ಪತ್ನಾಲ್ಕು ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಕಿತ್ತೂರು ದಂಗೆ ನಡೆಯಿತು. ಕಿತ್ತೂರು ದಂಗೆ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆಯಿತು. ಇನ್ನು ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳ ವಿಭಜನೆ. ಲಾರ್ಡ್ ಕರ್ಜನ್ನಿಂದ ಹತ್ತೊಂಬತ್ತು ನೂರ ಐದು ಅಕ್ಟೋಬರ್ ಹದಿನಾರರಂದು ಬಂಗಾಳ ವಿಭಜನೆಯಾಯಿತು. ಹತ್ತೊಂಬತ್ತು ನೂರ ಆರರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆಯಾಯಿತು. ಹತ್ತೊಂಬತ್ತು ನೂರ ಆರರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆಯಾಯಿತು. ನೆಕ್ಸ್ಟ್ ನೋಡೋಣ, ಹತ್ತೊಂಬತ್ತು ನೂರ ಏಳರಲ್ಲಿ ಸೂರತ್ ಒಡಕು, ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮಿಂಟೋ ಮಾರ್ಲೆ ಸುಧಾರಣೆ, ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಕಲ್ಕತ್ತಾ ಅಧಿವೇಶನ, ಇದರ ಅಧ್ಯಕ್ಷತೆ ವಹಿಸಿಕೊಂಡವರು ದಾದಾಬಾಯಿ ನೌರೋಜಿ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಗದ್ದರ್ ಪಕ್ಷ ಸ್ಥಾಪನೆಯಾಯಿತು. ಎಲ್ಲಿ ಸ್ಥಾಪನೆಯಾಯಿತು ಅಂದ್ರೆ ಅಮೇರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಲಾಲಾ ಹರ್ ದಯಾಳರವರು ಹತ್ತೊಂಬತ್ತು ನೂರ ಹದಿಮೂರರಂದು ಗದ್ದರ್ ಪಕ್ಷವನ್ನು ಸ್ಥಾಪನೆ ಮಾಡಿದರು. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಆಗಮಿಸಿದರು. ಹತ್ತೊಂಬತ್ತು ನೂರ ಹದಿನೈದು ಜನವರಿ ಒಂಬತ್ತರಂದು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಆಗಮಿಸಿದರು. ಇವರು ಆಗಮಿಸಿದ ದಿನವನ್ನು ಪ್ರತಿ ವರ್ಷ ಪ್ರವಾಸಿಗರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಯಾವಾಗಂದ್ರೆ ಜನವರಿ ಒಂಬತ್ತರಂದು ಪ್ರತಿ ವರ್ಷ ಭಾರತೀಯ ಪ್ರವಾಸಿಗರ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಇನ್ನು ಹತ್ತೊಂಬತ್ತು ನೂರ ಹದಿನಾರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಲಂಕ್ ಲಕ್ನೋ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಚಂಪಾರಣ್ಯ ಸತ್ಯಾಗ್ರಹ, ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಚಂಪಾರಣ್ಯ ಸತ್ಯಾಗ್ರಹ ನಡೆಯಿತು. ಇನ್ನು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅಹಮದಾಬಾದ್ ಹತ್ತಿ ಗಿರಣಿ ಸತ್ಯಾಗ್ರಹ ನಡೆಯಿತು. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅಹಮದಾಬಾದ್ ಹತ್ತಿ ಗಿರಣಿ ಸತ್ಯಾಗ್ರಹ ನಡೆಯಿತು. ಅದೇ ವರ್ಷ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಖೇಡಾ ಸತ್ಯಾಗ್ರಹ ನಡೆಯಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ರೌಲತ್ ಕಾಯ್ದೆ ಜಾರಿಗೆ ಬಂದಿತು.
ನೆಕ್ಸ್ಟ್ ನೋಡೋಣ, ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಘೋರವಾದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನು ಆರಂಭಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಸಹಕಾರ ಚಳವಳಿ ಆರಂಭವಾಯಿತು. ಅದೇ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಖಿಲಾಫತ್ ಚಳವಳಿ ಕೂಡ ಆರಂಭವಾಯಿತು. ಒಂದು ಅಸಹಕಾರ ಚಳವಳಿ, ಇನ್ನೊಂದು ಖಿಲಾಫತ್ ಚಳವಳಿಗಳು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಆರಂಭವಾದವು. ನೆಕ್ಸ್ಟ್ ನೋಡೋಣ, ಅದೇ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಬಾಲ್ ಗಂಗಾಧರ್ ತಿಲಕರವರ ಮರಣವಾಯಿತು. ಅಸಹಕಾರ ಚಳವಳಿ ನಡೆದ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಬಾಲ್ ಗಂಗಾಧರ್ ತಿಲಕರವರ ಮರಣವಾಯಿತು. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಚೌರಿ ಚೌರಿ ಘಟನೆ, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸ್ವರಾಜ್ ಪಕ್ಷ ಸ್ಥಾಪನೆಯಾಯಿತು. ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಸ್ವರಾಜ್ ಪಕ್ಷ ಸ್ಥಾಪನೆಯಾಯಿತು. ನೆಕ್ಸ್ಟ್ ನೋಡೋಣ, ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಜಾರಿಗೆ ಬಂದಿತು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸೈಮನ್ ಆಯೋಗ ಜಾರಿಗೆ ಬಂದಿತು. ಈ ಸಂದರ್ಭದಲ್ಲಿ ಲಾಲಾ ಲಜಪತ್ ರಾಯ್ರವರು ಮರಣ ಹೊಂದಿದರು. ಇನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ನೆಹರು ವರದಿ, ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ನೆಹರು ವರದಿ ಜಾರಿಗೆ ಬಂದಿತು. ಅದೇ ವರ್ಷ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಾರ್ಡೋಲಿ ಸತ್ಯಾಗ್ರಹ ನಡೆಯಿತು. ಇದರ ಮುಂದಾಳತ್ವ ವಹಿಸಿಕೊಂಡವರು ಸರ್ದಾರ್ ವಲ್ಲಭಾಯಿ ಪಟೇಲ್. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಾರ್ಡೋಲಿ ಸತ್ಯಾಗ್ರಹ ನಡೆಯಿತು. ಇನ್ನು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕಾನೂನು ಭಂಗ ಚಳವಳಿ ನಡೆಯಿತು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಕಾನೂನು ಭಂಗ ಚಳವಳಿ ನಡೆಯಿತು. ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೆದವು. ಹತ್ತೊಂಬತ್ತು ನೂರ ಮೂವತ್ತು, ಮೂವತ್ತೊಂದು, ಮೂವತ್ತೆರಡರಲ್ಲಿ ಮೂರು ದುಂಡು ಮೇಜಿನ ಸಮ್ಮೇಳನಗಳು ನಡೆದವು. ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಗಾಂಧಿ ಮತ್ತು ಇರ್ವಿನ್ ನಡುವೆ ಗಾಂಧಿ ಇರ್ವಿನ್ ಒಪ್ಪಂದವಾಯಿತು. ಇನ್ನು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಡುವೆ ಪುನಃ ಒಪ್ಪಂದವಾಯಿತು. ಇನ್ನು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಪ್ರಾಂತೀಯ ಚುನಾವಣೆಗಳು ಆರಂಭವಾದವು. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಪ್ರಾಂತೀಯ ಚುನಾವಣೆಗಳು ಆರಂಭವಾದವು. ನೆಕ್ಸ್ಟ್ ನೋಡೋಣ, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತು. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ತ್ರಿಪುರ ಬಿಕ್ಕಟ್ಟು ಆಯಿತು. ನೆಕ್ಸ್ಟ್ ನೋಡೋಣ, ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಆಗಸ್ಟ್ ಕೊಡುಗೆ ಜಾರಿಗೆ ಬಂದಿತು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಆಗಸ್ಟ್ ಕೊಡುಗೆ ಜಾರಿಗೆ ಬಂದಿತು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ರಿಪ್ಸ್ ವರದಿ, ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ರಿಪ್ಸ್ ವರದಿ ಜಾರಿಗೆ ಬಂದಿತು. ಇನ್ನು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸಿಮ್ಲಾ ಸಮ್ಮೇಳನ ನಡೆಯಿತು. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸಿಮ್ಲಾ ಸಮ್ಮೇಳನ ನಡೆಯಿತು. ಹತ್ತೊಂಬತ್ತು ನೂರ ನಲವತ್ತಾರರಂದು ಕ್ಯಾಬಿನೆಟ್ ಮಿಷನ್ ಜಾರಿಗೆ ಬಂದಿತು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕ್ಯಾಬಿನೆಟ್ ಮಿಷನ್ ಭಾರತಕ್ಕೆ ಬಂದಿತು.
ಇನ್ನು ಹತ್ತೊಂಬತ್ತು ನೂರ ನಲವತ್ತೇಳರಂದು ಇಡೀ ಭಾರತ ದೇಶಕ್ಕೆ ಸ್ವಾತಂತ್ರ್ಯವಾಯಿತು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯವಾಯಿತು. ಜೈ ಹಿಂದ್, ಜೈ ಭಾರತ ಮಾತಾ. Thank you friends.